ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ಅಧ್ಯಾಯ 7 ಭಿನ್ನರಾಶಿ ಒಳಗೆ 44ನೇ ಪೇಜ್ನಲ್ಲಿರುವಂತಹ ಲೆಕ್ಕಾಚಾರ ಮಾಡಿ ಒಳಗೆ ಎರಡನೇ ಅವರೋಹಣ ಕ್ರಮ ಆರೋಹಣ ಕ್ರಮವನ್ನು ನೋಡಿದ್ದೀವಿ. ಅವರೋಹಣ ಕ್ರಮವನ್ನು ಹಿಂದಿನ ಅವಧಿಯಲ್ಲಿ ನೋಡೋಣ. ಅವರೋಹಣ ಕ್ರಮ ಅಂದರೆ ಏನು ರೀ? ಇಳಿಕೆ ಕ್ರಮ ಅಂದಂಗೆ, ಇಳಿಕೆ ಕ್ರಮ ಅಂದಂಗೆ, ಇಳಿಕೆ ಕ್ರಮ ಅಂದಂಗೆ. ಈಗೇನು ಮಾಡ್ಬೇಕು ನಾವು? ಇದೀಗ ಏನು ಮಾಡಿದ್ದೀವಿ ರೀ, ಅಲ್ಲಿ ಏನು ಮಾಡಿದ್ದೀವಿ, ಲಸ ತೆಗೆದಿದ್ದೀವಿ, ಇಲ್ಲಿ ಲಸಾನ ತೆಗಿಬೇಕು. 16, 8 ಮತ್ತು 4 ಮತ್ತು 32ರ ಲಸ ಎಷ್ಟಾಕೈತೆ ನೋಡ್ರಿ. ಇವು ನಾಲ್ಕು ಎರಡನ ಮ್ಯಾಗೆ ಹೋಕ್ಕವು. 2 8 16 ರೀ, 2 4 8, 2 2 4, 2 1 2, 2 6 12. ಈ ರೀತಿಯಾಗಿ ಇವು ಹೋಕ್ಕವ್ರಿ. ಇನ್ನು ಮತ್ತು ಇವು ಎರಡನ ಮ್ಯಾಗೆ ಹೋಗತ್ತಾವ್ರಿ. 2 4 8, 2 2 4, 2 1 2, 2 8 16. ಮತ್ತು ನೋಡ್ರಿ, ಮತ್ತು ಎರಡನ ಮ್ಯಾಗೆ ಹೋಕ್ಕವು. 2 2 4 ರೀ, 2 1 2 ರೀ, 2 4 8. ನಿಮ್ಗೆ ಲಸ ತೆಗಿದ್ ಗೊತ್ತಿಲ್ಲ ಅಂದ್ರೆ ಅವಿಭಾಜ್ಯ ಅಪವರ್ತನ ಅವಿಭಾಜ್ಯ ಸಮಯ ಒಳಗೈತಿ, ಅದು ನೋಡ್ರಿ. 2 1 2 ರೀ, 2 2 4. ಮತ್ತು 2 1 2. ಹಿಂಗಾತ್ರಿ. 2 ಇಂಟು 2 ಇಂಟು 2 ಇಂಟು 2 ಇಂಟು 2. 2 ಎರಡು ಸಲ ಅದ್ರಿ, 1 2 3 4 5. 2 2 4, 4 2 8, 8 2 16, 16 1 16, 16 2 32 ಬರ್ತೈತಿ. 32 ಇದ್ರದ್ದು ಬರ್ತೈತಿ. ಇನ್ನು ಏನು ಮಾಡ್ಬೇಕ್ರಿ ನಾವು? 25 ಡಿವೈಡೆಡ್ ಬೈ 16 ಡ್ಯಾಶ್ ಛೇದ ಒಳಗೆ 32. ನೋಡ್ರಿ, ಮತ್ತು 7 divided by 8 into dash is equal to 32. ಇನ್ನು 13 ಡಿವೈಡೆಡ್ ಬೈ 4 ಇಂಟು ಡ್ಯಾಶ್ 32. ಇನ್ನೊಂದು ಯಾವ್ದು ರೀ? 17 divided by 32 into dash is equal to 32. ಈ ರೀತಿಯಾಗಿ ಬರ್ಕೊಂಡು ನೋಡ್ರಿ. 16 ಎಷ್ಟಲೇ 32 ರೀ? 16 1 16, 16 ಎರಡಲೇ 32, 25 ಎರಡಲೇ ಎಷ್ಟು ರೀ? 50. ಇನ್ನು ಏನು ರೀ, 8 ಎಷ್ಟಲೇ 32, 8 4 32, 7 4 28. ಈ ರೀತಿ ಬರೀರಿ. 4 ಎಷ್ಟಲೇ 32, 8 4 32 ರೀ. 8 ಇಲ್ಲಿ ಬರ್ತೈತಿ. 8 4 32, 13 1 13 ಎಂಟ್ಲೆ ಎಷ್ಟು ಬರ್ತೈತಿ? 4 ಬರ್ತೈತಿ. ಇನ್ನು ಏನು ರೀ, 32 ಒಂದ್ಲೆ 32, 17 ಒಂದ್ಲೆ 17. ಇದನ್ನು ನಾವು ಏನು ಮಾಡ್ಬೇಕಾಗೈತಿ ರೀ? ಇಳಿಕೆ ಕ್ರಮ ಒಳಗೆ ಮಾಡ್ಬೇಕು. ಇಳಿಕೆ ಕ್ರಮ ಅಂದರೆ ಏನು ಮಾಡಬೇಕು? ಮೊದಲು ದೊಡ್ಡದರಿಂದ ಸಣ್ಣದ ಬರಬೇಕು. ದೊಡ್ಡದು ಯಾವ್ದೈತ್ರಿ? 104 ಡಿವೈಡೆಡ್ ಬೈ 32 ಐತಿ. ಇದಕ್ಕಿಂತ ಸಣ್ಣದು ಯಾವುದೈತಿ? ಸಣ್ಣದು ಯಾವುದೈತ್ರಿ? 104ಕ್ಕಿಂತ ಸಣ್ಣದ 50 ಐತಿ. 50 ಡಿವೈಡೆಡ್ ಬೈ 32 ಅಂತ ಬರ್ತೈತಿ. ಇದಕ್ಕಿಂತ ಸಣ್ಣದ ರೀ ಅದಾದ ಬಳಿಕ 28 ಐತಿ. 28 ಡಿವೈಡೆಡ್ ಬೈ 32 ಅಂತ ಬರ್ತೈತಿ ರೀ. 28ಕ್ಕಿಂತಲ ಸಣ್ಣದು ಎಷ್ಟು ಐತ್ರಿ? 17 ಡಿವೈಡೆಡ್ ಬೈ 32 ಅಂತ ಬರ್ತೈತಿ. ಇನ್ನು ಇದನ್ನು ಏನು ಮಾಡ್ನು, ಇದ್ರದ್ದು ಅಂಕಿ ಒಳಗೆ ಇಡ್ನು. ಇದು ಯಾವ ಕ್ವಶನ್ ಕೊಟ್ಟಿರಲ್ಲ ಅದ್ರೊಳಗೆ. 104 ಡಿವೈಡೆಡ್ ಬೈ 32 ಅಂದ್ರೆ ಎಷ್ಟು ಐತ್ರಿ? 13 ಡಿವೈಡೆಡ್ ಬೈ 4 ಐತಿ. ಇದನ್ನು ಕನ್ವರ್ಟ್ ಮಾಡ್ಬೇಕು ಅಂದ್ರೆ 50 ಡಿವೈಡೆಡ್ ಬೈ 32 ಅಂದರೆ ಯಾವ್ದೈತಿ? 25 ಡಿವೈಡೆಡ್ ಬೈ 16 ಐತಿ. ಅದಾದ ಬಳಿಕ 28 ಡಿವೈಡೆಡ್ ಬೈ 32 ಅಂದ್ರೆ ಎಷ್ಟೈತಿ? 7 ಡಿವೈಡೆಡ್ ಬೈ 8 ಐತಿ. 7 ಡಿವೈಡೆಡ್ ಬೈ 8 ಐತಿ. 17 ಡಿವೈಡೆಡ್ ಬೈ 32 ಅಂದ್ರೆ ಎಷ್ಟೈತಿ? 17 ಡಿವೈಡೆಡ್ ಬೈ 32 ಐತಿ. ಈ ರೀತಿಯಾಗಿ ನೀವು ಬರಿಬೋದು. ಇದು ನಿಮ್ದು ಆನ್ಸರ್ ಆಕತಿ. ಈ ರೀತಿಯಾಗಿ LCM ಕಂಡುಹಿಡಿರಿ. LCM ಕಂಡುಹಿಡಿಯೋದ್ರ ಮೂಲಕ ಬರಿಬೋದು. ಇನ್ನು ಮುಂದಿನ ಪ್ರಶ್ನೆ ರೀ, ಎರಡನೇ ಪ್ರಶ್ನೆ. ಇಲ್ಲಿ ಸೇಮ್ ರೀ, LCM ತೆಗಿಬೇಕು ನಾವು. LCM ಅಂದ್ರೆ ಲಸ ಅಂದಂಗೆ ರೀ. 4 5 12 4. ಈಗ ಇವು ಎರಡನ್ನ ಮಗ್ಯಾಗ ಹೋಕ್ಕವು. ಎರಡು ಎರಡಲೇ ನಾಲ್ಕು ರೀ. ಇದು 5 ಹೋಗಂಗಿಲ್ಲ ಅಂದ್ರೆ 5 ಹಂಗೆ ಇಟ್ಕೋರಿ. ಮತ್ತು 2 ಆರ್ಲೆ 12, 2 ಎರಡ್ಲೆ 4. ಇನ್ನು ನೋಡ್ರಿ, 2 ಒಂದ್ಲೆ 2, ಈ 5 ಇದ್ದಕ್ಕಿದ್ದಂಗೆ ಇಡ್ರಿ. 2 ಮೂರ್ಲೆ 6, 2 ಒಂದ್ಲೆ 2. ಈಗ ಎರಡನ್ ಮಗ್ಯಾಗ ಯಾವ ಹೋಗಂಗಿಲ್ಲ. ಮೂರನ್ ಮಗ್ಯಾಗ ಒಂದು ಹೋಕೈತ್ರಿ. 3 ಒಂದ್ಲೆ 3. ಇವೆಲ್ಲ ಇದು 5 ಇದಕ್ಕಿದ್ದಂಗೆ ಇಡ್ರಿ. ಇನ್ನು 5 ಒಂದ್ಲೆ 5. ಈ ರೀತಿಯಾಗಿ ಬರಿಬೋದು. ಇನ್ನೇನು ಮಾಡ್ರಿ, ಎಲ್ಲ ಒಂದೊಂದು ಬಂದು ಅಂದ್ರೆ ಇದನ್ನ ಗುಣಾಕಾರ ಮಾಡಿಬಿಡೋದು. 2 ಇಂಟು 2 ಇಂಟು 3 ಇಂಟು 5 ಎಷ್ಟಾಕತಿ? 2 ಎರಡ್ಲೆ 4, 4 ಮೂರ್ಲೆ 12, 12 ಅಂದ್ರೆ 12 ಐದ್ಲೆ 60 ಆಕತಿ. ಇನ್ನು ನೋಡ್ರಿ, ಇನ್ನೇನು ಮಾಡ್ತೀರಿ? 3 divided by 4 into dash is equal to 60. ಇನ್ನು ಅದಾದ ಬಳಿಕ 12 divided by 5 into dash is equal to ಇದು 60. ಇನ್ನು 7 divided by 12 into dash is equal to 60 ಬರ್ಬೇಕು ನನಗೆ. ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಕತಿ. ಅದನ್ನ ಬರೆಯತ್ತೀನಿ, ಡ್ಯಾಶ್ is equal to ಇದು 60. ನೋಡ್ರಿ, 3 ಡಿವೈಡ್ ಅಂದ್ರೆ 4 ಎಷ್ಟಲೇ 60 ಬರ್ತೈತಿ? 15 ನಾಲ್ಕಲೆ 60 ಬರ್ತೈತಿ. ಏನು ಬರ್ತೈತಿ ರೀ? 15 ನಾಲ್ಕಲೆ 60 ಅಂದ್ರೆ ಇದು 15 ಆಕತಿ. 15 ಮೂರಲೆ 15 ಒಂದು 15, 15 15 ಮೂರಲೆ 45 ಆಕತಿ. ಇನ್ನು 5 ಎಷ್ಟಲೇ 60 ರೀ? 5 ಹತ್ತಲೆ 50 ಆಕತಿ. 5 5 12ಲೆ ರೀ, 12 ಐದ್ಲೆ 60 ರೀ. ಇಲ್ಲಿ ಮ್ಯಾಲೆ 12 ಬರ್ತೈತಿ. 12 12ಲೆ ಒಂದರ 20, ಒಂದರ 20 ಅಂದ್ರೆ ಒಂದರ 44 ಬರ್ತೈತಿ. ಇನ್ನು ನೋಡ್ರಿ, 12 ಎಷ್ಟಲೇ 60, 12 ಐದ್ಲೆ 60 ರೀ. ಇಲ್ಲಿ 5 ಬರ್ತೈತಿ. 7 ಐದ್ಲೆ 35 ಆಗ್ತೈತಿ. ಇನ್ನು 4 ಎಷ್ಟಲೇ 60 ರೀ? ನಮಗೆ ಇಲ್ಲೇ ಮ್ಯಾಲ ಐತಿ ನೋಡ್ರಿ, 15 ಐತಿ. 15 ಇಂಟು 15 ಮಾಡಿದಾಗ 60 ಬರ್ತದೆ. 15 ನಾಲ್ಕಲೆ 60, 15 ಐದ್ಲೆ 65.
15 ಐದಲೇ 75. ಇನ್ನು ಇಷ್ಟು ಬತ್ರಿ. ಇದನ್ನ ಏನು ಮಾಡ್ಕೋಬೇಕು ನಾವು? ಇಳಿಕೆ ಕ್ರಮ ಒಳಗೆ ಬರಿಬೇಕು. ಇಳಿಕೆ ಕ್ರಮ ಅಂದರೆ ಯಾವ್ದು ರೀ? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆ ಬರಬೇಕು. ದೊಡ್ಡ ಸಂಖ್ಯೆ ಯಾವ್ದೈತಿ? 144 ಡಿವೈಡೆಡ್ ಬೈ 60 ಐತ್ರಿ. ಅದಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದ? ಸಾರಿ, ಈ ರೀತಿ ಚಿಹ್ನೆ ಬರಂಗಿಲ್ಲ. ಇದು ದೊಡ್ಡದೈತಿ. ಮತ್ತು ಇದಕ್ಕೆ ಸಣ್ಣದು ಯಾವ್ದೈತ್ರಿ? 75 ಐತಿ. 75 ಡಿವೈಡೆಡ್ ಬೈ 60 ರೀ. ಇಲ್ಲಿ ಛೇದಗಳು ಸೇಮ್ ಅದು. ನಾವು ಛೇದಗಳು ಸೇಮ್ ಮಾಡಕ್ಕೆ LCM ತೆಗಿಬೇಕು ಅಷ್ಟೇ ರೀ, ಮತ್ತೇನಿಲ್ಲ. ಏನು 75 ಆದ ಬಳಿಕ ಸಣ್ಣದ 45 ಐತಿ. 45 ಡಿವೈಡೆಡ್ ಬೈ 60 ಬರ್ತೈತಿ. 45ಕ್ಕಿಂತ ಸಣ್ಣದ 35 ಐತಿ. 35 ಡಿವೈಡೆಡ್ ಬೈ 60 ಈ ರೀತಿಯಾಗಿ ಬರ್ತೈತಿ. ಇದನ್ನ ಏನು ಮಾಡ್ರಿ, ಕನ್ವರ್ಟ್ ಮಾಡಿಬಿಡ್ರಿ. ಯಾವ ಸಂಖ್ಯೆ ಐತಿ ಅದನ್ನ 144 ಡಿವೈಡ್ 60 ಅಂದ್ರೆ ಎಷ್ಟು ಬತ್ರಿ? 12 ಡಿವೈಡೆಡ್ ಬೈ 5 ಬರ್ತೈತಿ. 12 ಡಿವೈಡೆಡ್ ಬೈ 5. ಇನ್ನು 12 ಡಿವೈಡೆಡ್ ಬೈ 5 ಅಂದ್ರೆ ಮತ್ತು 75 ಡಿವೈಡೆಡ್ ಬೈ 60 ಅಂದ್ರೆ 5 ಡಿವೈಡೆಡ್ ಬೈ 4. 5 ಡಿವೈಡೆಡ್ ಬೈ 4. 5 divided by 4. 45 divided by 60 ಅಂದ್ರೆ 3 ಡಿವೈಡೆಡ್ ಬೈ 4 ರೀ. 35 ಡಿವೈಡೆಡ್ ಬೈ 60 ಅಂದ್ರೆ ಎಷ್ಟು ಆಕೈತಿ? 7 ಡಿವೈಡೆಡ್ ಬೈ 12 ಆಕೈತಿ. 7 ಡಿವೈಡೆಡ್ ಬೈ 12 ಈ ರೀತಿಯಾಗಿ ಬರೀರಿ ನೀವು. ಇದನ್ನು ಇಳಿಕೆ ಕ್ರಮ ಅಂತೀವಿ. ಈ ಇಳಿಕೆ ಕ್ರಮ ಒಳಗೆ ಬರೆದ್ರೆ ಮುಗೀತ್ರಿ. ಇಂದಿನ ಅವಧಿಯಲ್ಲಿ ಹಿಟ್ ಸಾಕ್ರಿ. ಮುಂದಿನ ಅವಧಿಯಲ್ಲಿ ಏನ್ರಿ ಭಿನ್ನ ರಾಶಿಗಳ ಸಂಕಲನ ಮತ್ತು ವ್ಯವಕಲನ ನೋಡೋಣ್ರಿ. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರೀತಿರ್ತಾವೆ. ಧನ್ಯವಾದಗಳು.